ಸ್ಟಾರ್ಟ್.
ನಮಸ್ತೆ, ನನ್ನ ಹೆಸರು ಅಕ್ಷರಭಾನು.
ನಮಸ್ತೆ, ನನ್ನ ಹೆಸರು ಅಂಕಿತಾ.
ನಾವು 9ನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಪಿರಾಪುರ್.
ನಮ್ಮ ವಿಷಯ ರಾಸಾಯನಿಕ ಕ್ರಿಯೆಗಳು. ರಾಸಾಯನಿಕ ಕ್ರಿಯೆಗಳಲ್ಲಿ ನಾಲ್ಕು ವಿಧಗಳು. ಒಂದು ರಾಸಾಯನಿಕ ಸಂಯೋಜನೆ, ರಾಸಾಯನಿಕ ಬದಲಾವಣೆ, ಒಂದು ರಾಸಾಯನಿಕ ಸ್ಥಾನಪಲ್ಲಟ, ದ್ವಿಸ್ಥಾನಪಲ್ಲಟ. ಇದೊಂದು ಮ್ಯಾಗ್ನೀಷಿಯಂ ತಂತಿ. ಈ ಮ್ಯಾಗ್ನೀಷಿಯಂ ತಂತಿಯನ್ನು ಉರಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗಿ ಉಂಟಾಗುತ್ತದೆ. ಇದನ್ನು ಉರಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ.
ಮ್ಯಾಗ್ನೀಷಿಯಂ ತಂತಿಯು ಆಕ್ಸಿಜನ್ ಜೊತೆಗೆ ವರ್ತಿಸಿ
ಈಚೆ ಕಡೆ ತೋರಿಸ್ರಿ. ಈಸಿ. ಡೈರೆಕ್ಟ್ ನೋಡಬಾರ್ದು. Okay. Hold it that side. Stop, stop.
Magnesium ತಂತಿಯನ್ನು ಉರಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸಿಜನ್ ಜೊಂದಿಗೆ ವರ್ತಿಸಿ ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ. ಅದು ಮ್ಯಾಗ್ನೀಷಿಯಂ ಆಕ್ಸೈಡ್ ಹೀಗೆ ಕಾಣುತ್ತದೆ.
ಈಗ ನಾವು ಒಂದು ಪ್ರಣಾಳದಲ್ಲಿ ಪೊಟ್ಯಾಷಿಯಂ ಪರ್ಮಾಂಗನೇಟು ಹಾಕಿಕೊಂಡು ಇದನ್ನು ಸ್ವಲ್ಪ ಕಾಯಿಸಬೇಕು. ಇದನ್ನು ಯಾವ ರೀತಿ ಹಿಡಿಬೇಕಂದ್ರೆ ನಮ್ಮ ಆಜು ಬಾಜು ಯಾರು ಇರಬಾರ್ದು, ಯಾಕಂದರೆ ಇದರಿಂದ ಯಾವುದಾದ್ರೂ ಅನಿಲ ಬಿಡುಗಡೆ ಆದರೆ ಉಸಿರಾಟದಲ್ಲಿ ಪ್ರಾಬ್ಲಮ್ ಆಗುತ್ತೆ. ಈಗ ಇದನ್ನು ನಾವು ಕಾಯಿಸಬೇಕು. ಇದನ್ನು ಉರಿಸಿಟ್ಟು
ಮತ್ತು ಮತ್ತು
ಮತ್ತು ಅದು ಮುಖಕ್ಕೆ ಸಿಡಿಯುತ್ತದೆ. ಅದರಿಂದಾಗಿ ಯಾರೂ ಸೈಡ್ ಇಡಬಾರ್ದು, ಈ ಕಡೆ ಆ ಕಡೆ ಆ ರೀತಿಯಾಗಿ ಅದನ್ನು ಮುಖ ಮಾಡಿ ಇಟ್ಕೋಬೇಕು. ಈಗ ಇದನ್ನು ಉರಿಸ್ಬೇಕು. ನಾವು ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಉರಿಸಿದಾಗ ಅದು ಆಕ್ಸಿಜನ್ ಬಿಡುಗಡೆ ಮಾಡುತ್ತದೆ. ಅದು ಆಕ್ಸಿಜನ್ ಬಿಡುಗಡೆ ಮಾಡುತ್ತದೆಯೋ ಇಲ್ಲೇ ಎಂದು ತಿಳಿದುಕೊಳ್ಳಲು ನಾವೊಂದು ಉರಿದಿರುವ ಅಗರಬತ್ತಿಯನ್ನು ಇದರ ಸನಿಹ ತರುತ್ತಿದ್ದೇವೆ.
ಸ್ವಲ್ಪ ವೆರಿ ಗುಡ್.
ಅಗರಬತ್ತಿಗೆ ಪ್ರಕಾಶಮಾನವಾಗಿ ಉರಿಯುತ್ತದೆ. ಇದರಿಂದ ಏನು ಸಾಬೀತಾಗುತ್ತದೆ ಅಂದರೆ, ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ನಾವು ಉರಿಸಿದಾಗ ಅದು ಆಕ್ಸಿಜನ್ ಬಿಡುಗಡೆ ಆಗುತ್ತದೆ. ಏಕೆಂದರೆ ಆಕ್ಸಿಜನ್ ಒಂದು ದಹನಶೀಲ ಧಾತುವಾಗುವುದರಿಂದ ಇದು ಊದಿನ ಕಡ್ಡಿಯನ್ನು ಉರಿಸುತ್ತದೆ. ಈ ಪ್ರಯೋಗವು ರಾಸಾಯನಿಕ ವಿಭಜನೆಗೆ ಉದಾಹರಣೆಯಾಗಿದೆ. ನಾವು ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಉರಿಸಿದಾಗ ಅದು ಪೊಟ್ಯಾಷಿಯಂ ಮ್ಯಾಗ್ನೇಟ್ ಮತ್ತು ಮ್ಯಾಗ್ನೀಸಿಯಂ ಡೈಆಕ್ಸೈಡ್ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ.